ಶ್ರೀ ಕ್ಷೇತ್ರ ಗಾಣಗಾಪುರ ಅಭಿವೃದ್ಧಿಗೆ ಶಾಸಕ ಎಂ ವೈ ಪಾಟೀಲ್ ಭರವಸೆ. ಹದಿನೆಂಟನೇ ದಿನದಂದು ಹೋರಾಟಕ್ಕೆ ಅಂತ್ಯ ಹಾಡಿದ ಹೋರಾಟಗಾರ ಶಿವಕುಮಾರ್ ನಾಟಿಕಾರ್. ಅಫಜಲಪುರ ಶಾಸಕ ಎಂ ವೈ ಪಾಟೀಲ್ ಅವರ ಭರವಸೆ ಮೇರೆಗೆ ಶಿವಕುಮಾರ್ ನಾಟಿಕಾರ್ ಅವರ ಕಾಶಿ ಮಾದರಿಯ ಗಾಣಗಾಪುರ ಅಭಿವೃದ್ಧಿಯ ಹೋರಾಟಕ್ಕೆ ಇಂದು ಅಧಿಕೃತವಾಗಿ ಅಂತ್ಯ ಹಾಡಲಾಯಿತು. ಧರಣಿ ಸತ್ಯಾಗ್ರಹ ಉದ್ದೇಶಿಸಿ ಮಾತನಾಡಿದ ನಾಟಿಕಾರ್, ಸುಮಾರು ಹದಿನೆಂಟು ದಿನಗಳ ಸುದೀರ್ಘ ಹೋರಾಟ ಇಂದು ಅಂತ್ಯವಾಗಿದ್ದು, ಗಾಣಗಾಪುರ ಕ್ಷೇತ್ರದ ಅಭಿವೃದ್ಧಿಗೆ ಶಾಸಕ ಪಾಟೀಲರು ಭರವಸೆ ನೀಡಿದ್ದು, ಹಾಗಾಗಿ ಆದಷ್ಟು ಬೇಗ ಭರವಸೆಗಳನ್ನ ಈಡೇರಿಸಲು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ಅದಕ್ಕೆ ನಾವು ಕೂಡ ಕೈ ಜೋಡಿಸುತ್ತೇವೆ ಎಂದರು.
ನಮ್ಮ ಶಿವಕುಮಾರ ನಾಟಿಕರ್ ಅವರಿಗೆ ಈ ಸಂದರ್ಭದಲ್ಲಿ ಊರಿನ ಎಲ್ಲ ಗಣ್ಯಮಾನ್ಯರಿಂದ ಮತ್ತು ನಮ್ಮ
ಇಂದು ಹದಿನೆಂಟನೇ ದಿವಸದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಗಾಣಗಾಪುರವನ್ನ ಸಮಗ್ರ ಅಭಿವೃದ್ಧಿ ಆಗಬೇಕು, ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನವನ್ನ ಕಾಶಿ ವಿಶ್ವನಾಥ ದೇವಾಲಯ ಮಾದರಿಯ ಕಾರಿಡಾರ್ ಯೋಜನೆಯಂತೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾವು ಹದಿನೆಂಟು ದಿವಸಗಳ ಕಾಲ ಧರಣಿ ಸತ್ಯಾಗ್ರಹವನ್ನ ಮಾಡಿದ್ವಿ. ಇವತ್ತು ಧರಣಿ ಸತ್ಯಾಗ್ರಹವನ್ನ ಮುಕ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಆಯ್ತು. ಅಫ್ಜಲ್ಪುರದ ಶಾಸಕರಾದಂತಹ ಎಂ ವೈ ಪಾಟೀಲ್ ಅವರು ಬಂದಿದ್ರು. ನಿನ್ನೆ ಕಲಬುರಗಿ ಜಿಲ್ಲಾಧಿಕಾರಿಗಳು ತಾವೇನೇನು ಈ ಗಾಣಗಾಪುರದ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತಕ್ಕಂಥ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ರು. ಊರಿನ ಗ್ರಾಮಸ್ಥರು, ಎಲ್ಲ ಪ್ರಮುಖ ಮುಖಂಡರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರ ಆದಿಯಾಗಿ ಎಲ್ಲರೂ ನಿನ್ನೆ ಸರಿಯಾಗಿ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ವಿ. ಶಾಸಕರು ಜವಾಬ್ದಾರಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ಏನು ನಮ್ಮ ಬೇಡಿಕೆಗಳು, ಐದು ಬೇಡಿಕೆಗಳೇನಿವೆ ಅವೆಲ್ಲವನ್ನ ಮುಂದಿನ ದಿನಮಾನದಲ್ಲಿ ಬರವೇ ಮುಂದಿನ ದಿನಮಾನದಲ್ಲಿ ಎಲ್ಲವನ್ನ ಕೂಡ ಭರವಸೆಯನ್ನ ಈಡೇರಿಸ್ತೀವಿ ಅಂತ ಪ್ರಯತ್ನ ನಮ್ದು ಏನಿದೆ ಅಂದ್ರೆ, ಗಾಣಗಾಪುರವನ್ನ ಸಮಗ್ರ ಅಭಿವೃದ್ಧಿ ಆಗ್ಬೇಕನ್ನುವಂತ ಏನು ಸಂಕಲ್ಪ ಇದೆ, ಅದಕ್ಕೆ ಒಳ್ಳೆ ರೀತಿಯಿಂದ ಹದಿನೆಂಟು ದಿವಸಗಳ ಕಾಲ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲ ಜನರು ಒಕ್ಕೊರಲಿನಿಂದ ಈ ಹೋರಾಟಕ್ಕೆ ಬೆಂಬಲ ಮಾಡಿದ್ದು, ಹೋರಾಟಕ್ಕೆ ಬಹುದೊಡ್ಡ ಶಕ್ತಿ ಮತ್ತು ಬಲ ಬಂತು. ಅದರ ಜೊತೆಗೆ ಸರ್ಕಾರಗಳ ಕಣ ತೆರೆಸ್ತಕ್ಕಂಥದ್ದು, ಅಧಿಕಾರಿಗಳ ಕಣ ತೆರೆಸ್ತಕ್ಕಂಥದ್ದು, ಜನಪ್ರತಿನಿಧಿಗಳನ್ನ ಕಣ ತೆರೆಸ್ತಕ್ಕಂಥ ಕೆಲಸವನ್ನ ಆಯ್ತು. ಎಲ್ಲರೂ ಕೂಡ ಇದನ್ನ ಉತ್ತಮ ರೀತಿಯಿಂದ, ಒಳ್ಳೆಯ ರೀತಿಯಿಂದ ಬೆಂಬಲವನ್ನ ಸೂಚಿಸುವ ಜೊತೆಗೆ ಗಾಣಗಾಪುರ ಅಭಿವೃದ್ಧಿಯಿಂದ ಬಹಳ ಹಿಂದುಳಿದಿದೆ, ಅಭಿವೃದ್ಧಿ ಆಗ್ಬೇಕನ್ನೋ ಅಂತಕ್ಕಂಥ ಪ್ರತಿಯೊಬ್ಬರ ಧ್ವನಿ ಏನಿದೆಯಲ್ಲ ಅದು ಮುಂದಿನ ದಿನಮಾನದಲ್ಲಿ ಅಭಿವೃದ್ಧಿಗೆ ನಾಂದಿ ಹಾಡ್ತದೆ. ನಮಗೆ ಸೂಕ್ತವಾದಂತಹ ಭರವಸೆಯನ್ನು ಸಿಕ್ಕಿದೆ. ಹಾಗಾಗಿ ನಮ್ಮ ಹೋರಾಟವನ್ನ ಕೈ ಬಿಟ್ಟಿದ್ವಿ. ಮುಂದೆ ಸರ್ಕಾರಗಳ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಮೇಲೆ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿವೆ. ಶಾಸಕರು ಈಗಾಗಲೇ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಕಾದು ನೋಡೋಣ ಯಾವ ಹಂತದಲ್ಲಿ ಏನೇನು ಅಭಿವೃದ್ಧಿಯನ್ನ ಆಗ್ತದೆ ಅಂತ ಹೇಳಿ ವಿವೇಚನೆಯನ್ನ ಮಾಡಿಕೊಂಡು ಮುಂದೆ ಹಂತ.
ನಂತರ ಮಾತನಾಡಿದ ಶಾಸಕ ಎಂ ವೈ ಪಾಟೀಲ್, ಶಿವಕುಮಾರ್ ನಾಟಿಕಾರ್ ಅವರ ಹೋರಾಟ ಹಗ್ಗ ಹಿಡಿದು ಹರಿಯೋ ತನಕ ಬಿಡೋದಿಲ್ಲ ಎನ್ನುವ ಹಾಗೆ ಇರುತ್ತದೆ. ಹಾಗಾಗಿ ಅವರ ಹೋರಾಟಕ್ಕೆ ನನ್ನ ಬೆಂಬಲ ಯಾವತ್ತೂ ಇರುತ್ತದೆ. ಸರ್ಕಾರದ ಮಟ್ಟದಲ್ಲಿ ಸೂಕ್ತ ಚರ್ಚೆ ಮಾಡಿ ಗಾಣಗಾಪುರದ ಸಮಗ್ರ ಅಭಿವೃದ್ಧಿಗೆ ನಾನು ಬದ್ಧನಿದ್ದೇನೆ. ಹಾಗಾಗಿ ಕೂಡಲೇ ಶಿವಕುಮಾರ್ ನಾಟಿಕಾರ್ ತಮ್ಮ ಹೋರಾಟ ಕೈ ಬಿಡಬೇಕೆಂದ್ರು. ಶಾಸಕರ ಭರವಸೆ ಮೇರೆಗೆ ಧರಣಿ ಸತ್ಯಾಗ್ರಹ ಕೈಬಿಡಲಾಯಿತು.
ಆದರೆ ಯಾರೇ ಚರ್ಚೆ ಮಾಡಿದ್ರು ಕೂಡ ಇಲ್ಲಿವರೆಗೆ ಯಾವ ಅಭಿವೃದ್ಧಿ ಕೂಡ ಆಗಿಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತ ನಮ್ಮ ಶಿವಕುಮಾರ್ ಅವರು ಅಹೋರಾತ್ರಿ ಧರಣಿಯನ್ನು ಹದಿನೆಂಟು ದಿವಸಗಳ ಕಾಲ ಮಾಡಿದ್ದಾರೆ. ಅದಕ್ಕೆಲ್ಲ ನಾವು ಕೂಡ ಇವತ್ತು ಅವರ ಬೆಂಬಲವಾಗಿ ನಿಲ್ಲಬೇಕಾಗ್ತದೆ. ಅವರ ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಕೈ ಜೋಡಿಸಬೇಕಾಗಿದೆ. ಅದಕ್ಕಾಗಿ ನೀವು ಇಲ್ಲಿಯವರೆಗೆ ಹದಿನೆಂಟು ದಿವಸಗಳ ಕಾಲ ಅವರನ್ನು ಪ್ರೋತ್ಸಾಹಿಸಿದ್ದೀರಿ, ಅವರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದ್ದೀರಿ ಮತ್ತು ಅದರಂತೆ ಅವರು ಕೂಡ ಅದರ ಈ ಅಭಿವೃದ್ಧಿಗಾಗಿ, ಈ ಗ್ರಾಮದ ಅಭಿವೃದ್ಧಿಗಾಗಿ, ತಾಲೂ ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಇವತ್ತ ಹೋರಾಟಕ್ಕಿಳಿದಿದ್ದಾರೆ. ಅವರು ಎಲ್ಲ ಕೆಲಸಗಳನ್ನು, ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬಿಟ್ಟು ಇವತ್ತ ಈ ಮಂದಿರದ ಅಭಿವೃದ್ಧಿ ಮತ್ತು ಈ ಗ್ರಾಮದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಕೊಟ್ಟು ಇವತ್ತು ಅವರ ಅನುಯಾಯಿಗಳಿಂದ ಒಂದಿಗೆ ಇವತ್ತ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಇದು ಹದಿನೆಂಟನೇ ದಿವಸ. ಅವರು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡ ಮರುದಿವಸವೇ ನಾನು ಬಂದು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಯಾಕಂದ್ರೆ ನಿಮ್ಮ ಹೋರಾಟ ಅಂತಂದ್ರೆ, ಶಿವಕುಮಾರ್ ನಾಟಿಕರ್ ಹೋರಾಟ ಅಂತಂದ್ರೆ ಅದು ಹಗ್ಗ ಹಿಡಿದು ಹರಿತನ ಬಿಡೋದಿಲ್ಲ ಅವರು. ಅವರು ಹೋರಾಟ ಅವರಿಗೆ ಹೇಳಿ ಹೋಗಿದ್ದೆ, ಹರಿಬೇಡ್ರಿ, ಜೋಗ್ರಿ ಅಷ್ಟೇ, ಜೋಗಿ ಬಿಡ್ರಿ, ನಾವು ನೀವು ಕಲ್ತು ಮಾಡೋಣ ಅಂತ ಹೇಳಿದ್ವಿ. ಅದೇ ರೀತಿ ತಮಗೆ ಗೊತ್ತಿದ್ದಂತೆ ನಾನು ಈ ಶಾಸಕನಾಗಿ, ಈ ಕ್ಷೇತ್ರದ ಶಾಸಕನಾಗಿ ನನ್ನ ಮಾಡುವಂಥ ನನ್ನ ಜವಾಬ್ದಾರಿ ಕೂಡ ಅದೇ. ಅದು ಅಲ್ಲದೆ ಅವರು ಎಲ್ಲ ಅಭಿವೃದ್ಧಿ ಆಗಬೇಕು ಅನ್ನೋದು ಎಲ್ಲರದ್ದು ಇಚ್ಛೆ ಇದೆ. ಯಾವ ಪಕ್ಷ ಪಾರ್ಟಿ ಯಾವುದು ಇಲ್ಲ ಇಲ್ಲಿ, ಯಾವುದೇ ಎಲೆಕ್ಷನ್ನು ಕೂಡ ಇಲ್ಲ ಇಲ್ಲಿ. ನಮ್ಮ ಗುಂಡಪ್ಪ ಅವರು, ನಮ್ಮ ತಾಂಬೂಳಿ ಅವರು ಹೇಳಿದ್ರು, ನಿಮ್ಮ ಉಪಕಾರ ಭಾಳ ಆಗಿದೆ ಅಂತ ಹೇಳಿದಿರಿ. ನಾನು ಉಪಕಾರಕ್ಕಾಗಿ ಇಲ್ಲಿ ಬಂದಿಲ್ಲ. ನಾನು ಅವು ಎಲೆಕ್ಷನ್ ಬರ್ತಾವ ಹೋಗ್ತಾವು, ಏನು ಅವು ಸಂಬಂಧ ಇಲ್ಲ ನಮಗೆ. ನಮ್ಗೆ ಒಟ್ಟಾರೆ ಈ ಭಾಗದ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಇಚ್ಛೆ ಆಗಿದೆ. ಅದಕ್ಕಾಗಿ ನಾನು ಸತತ ಪ್ರಯತ್ನ ಮಾಡಿದ್ದೇನೆ. ಡಿ ಕೆ ಶಿವಕುಮಾರರಿಂದ ಹತ್ತು ಕೋಟಿ ರೂಪಾಯಿ ತಂದಲ್ಲಿ ಅಭಿವೃದ್ಧಿ ಮಾಡಿದ್ದೇನೆ, ನಿಮ್ಮ ಕಣ್ಣೆದುರಿದೆ.
ಅದೇ ರೀತಿ ನಾನು ಆ, ಶಾಸಕನ ಇಲ್ಲದಾಗೂ ಕೂಡ ಯಡಿಯೂರಪ್ಪ ಅವ್ರು ಬಂದಾಗ ನಾವು ಮೆಮೊರಂಡಮ್ ಹೊರಗೆ ನಿತ್ಯ ಕೊಟ್ಟಿದ್ದೀವಿ. ನೀವೆಲ್ಲ ಇದ್ರೆ ಕಾಣಿಸ್ತದೆ. ಹತ್ತು ಕೋಟಿ ನಾನು ಮಾಲೀಕ ಗುತ್ತೇದಾರರು ಅನೌನ್ಸ್ ಮಾಡಿದ್ದಾರೆ, ಹತ್ತು ಕೋಟಿ ಕೊಟ್ಟೇ ಬಿಡ್ತೀನಿ.